ಕಾರ್ಯಕರ್ತರ ಮತ್ತು ಸಹಾಯಕರ ಹೋರಾಟಕ್ಕೆ ಎಐಟಿಯು ಸರ್ಕಾರ ಎಫ್ಆರ್ಎಸ್ ಅನ್ನು ನಿಲ್ಲಲ ನಿಲ್ಲಿಸಲೇಬೇಕು. ಎಫ್ಆರ್ಎಸ್ ಪದ್ಧತಿಯನ್ನು ಅಂಗನವಾಡಿ ಕಾರ್ಯಕರ್ತರಿಗೆ ಗ- ಕಾಯಂ ಕೆಲಸ ಕೊಡಲೇಬೇಕು, ಕೆಲಸ ಕೊಡಲೇಬೇಕು. ಸು- ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಅಂಗನವಾಡಿ ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಅಂಗನವಾಡಿ ಕಾರ್ಯಕರ್ತರನ್ನು ಕಾಯಂಗೊಳಿಸಲೇ ಅಂಗನವಾಡಿ ಕಾರ್ಯಕರ್ತರ ಮತ್ತು ಸಹಾಯಕಿಯರ ಫೆಡರೇಷನ್ಗೆ ಏನೇ ಬರಲಿ.
ಎಲ್ಲಿಯವರೆಗೆ ಹೋರಾಟ?
ಯಾತಕ್ಕಾಗಿ ಹೋರಾಟ?
ಯಾತಕ್ಕಾಗಿ ಹೋರಾಟ? ಎಐಟಿಯುಸಿ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತರ ಹಾಗೂ ಸಹಾಯಕರ ಫೆಡರೇಷನ್ ಜಿಂದಾಬಾದ್, ಜಿಂದಾಬಾದ್. ರಾಜ್ಯ ಅಂಗನವಾಡಿ ಕಾರ್ಯಕರ್ತರ ಸಹಾಯಕರ ಫೆಡರೇಷನ್ ಜಿಂದಾಬಾದ್, ಜಿಂದಾಬಾದ್. ಎಫ್ಐಆರ್ ಮಾಡಲಿ.
ಅಂಗನವಾಡಿ ಸೇವೆಗಳಲ್ಲಿ ಮುಖ ಗುರುತಿಸುವಿಕೆ ವ್ಯವಸ್ಥೆಯಲ್ಲಿರುವ ಸಮಸ್ಯೆಗಳನ್ನು ಪರಿಹರಿಸಬೇಕು ಎನ್ನುವುದು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರು ಸಹಾಯಕಿಯರ ಫೆಡರೇಷನ್ ವತಿಯಿಂದ ಸಂಸದರ ಕಾರ್ಯಾಲಯದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಪ್ರತಿಭಟನೆ ನಡೆಸಿ ಸಂಸದ ಜಿ ಕುಮಾರ್ ನಾಯಕ್ ಅವರಿಗೆ ಮನವಿ ಸಲ್ಲಿಸಿದರು. ಭಾರತದಲ್ಲಿ ಮಾನವ ಅಭಿವೃದ್ಧಿ ಸೂಚ್ಯಂಕಕ್ಕಿರುವ ಐಸಿಡಿಎಸ್ ಆಯೋಜನೆಯನ್ನು ಫಲಾನುಭವಿಗಳನ್ನು ಆಕರ್ಷಿಸಲು ಕ್ರಮ ಕೈಗೊಳ್ಳಬೇಕಾದ ಸರ್ಕಾರ ಯೋಜನೆಯನ್ನು ಸಂಕೀರ್ಣಗೊಳಿಸಿ ಯಾವುದೇ ಸೌಲಭ್ಯಗಳನ್ನು ನೀಡದೆ ಮುಖಚಹರೆ ಗುರುತಿಸುವ ಕ್ರಮ ಅಳವಡಿಸಿದ್ದರಿಂದ ಕೇಂದ್ರ ಮಟ್ಟದಲ್ಲಿ ಹಲವು ಸಮಸ್ಯೆಗಳು ಎದುರಾಗುತ್ತಿವೆ ಎಂದು ದೂರಿದರು. ಅಂಗನವಾಡಿ ಸೇವೆಗಳಲ್ಲಿ ಗರ್ಭಿಣಿಯರಿಗೆ, ಹಾಲುಣಿಸುವ ತಾಯಂದಿರಿಗೆ, ಆರು ತಿಂಗಳಿನಿಂದ ಮೂರು ವರ್ಷದೊಳಗಿನ ಮಕ್ಕಳಿಗೆ ಟೇಕ್ ಹೋಮ್ ಪೂರಕ ಪೋಷಕಾಂಶಯುಕ್ತ ಆಹಾರವನ್ನು ನೀಡುವ ವ್ಯವಸ್ಥೆ ಇದ್ದು, ಆದರೆ ಎಫ್ಆರ್ಎಸ್ ವ್ಯವಸ್ಥೆಯಿಂದ ಗರ್ಭಿಣಿಯರು, ತಾಯಂದಿರು ಮತ್ತು ಮಕ್ಕಳು ವಂಚಿತರಾಗುತ್ತಿದ್ದಾರೆ ಎಂದು ಆರೋಪಿಸಿದರು. ಸರ್ಕಾರ ತಕ್ಷಣ ಎಫ್ಆರ್ಎಸ್ ಪದ್ಧತಿಯನ್ನು ಕೈಬಿಡದಿದ್ದರೆ ಎಲ್ಲಾ ಚಟುವಟಿಕೆಗಳನ್ನು ಪೂರೈಸಲು ಅಂಗನವಾಡಿ ಕೇಂದ್ರಗಳಲ್ಲಿ ವೈಫೈ ವ್ಯವಸ್ಥೆ ಹಾಗೂ ಉಪಕರಣ ವ್ಯವಸ್ಥೆ ಮಾಡಬೇಕು. ಅಂಗನವಾಡಿ ಕಾರ್ಯಕರ್ತೆಯರ ಪೂರ್ಣಾವಧಿ ಉದ್ಯೋಗಿಗಳಾಗಿದ್ದು ಗ್ರಾಚ್ಯುಟಿ, ಪಿಎಫ್, ಇಎಸ್ಐ, ಪಿಂಚಣಿ ಸೇರಿದಂತೆ ಇತರೆ ಸೌಲಭ್ಯಗಳನ್ನು ನೀಡಬೇಕು. ತುಟ್ಟಿ ಭತ್ಯೆ, ಪ್ರಭಾರ ಭತ್ಯೆ ಹೆಚ್ಚಳ ಮಾಡಬೇಕು. ಚಟುವಟಿಕೆ ಆಧಾರದಲ್ಲಿ ಪ್ರೋತ್ಸಾಹಧನ ನೀಡುತ್ತಿದ್ದು ಅದನ್ನು ಕೈಬಿಟ್ಟು ಕಾಯಂಗೊಳಿಸಿ ಕನಿಷ್ಠ ವೇತನ ಜಾರಿ ಮಾಡಬೇಕು ಎಂದು ಒತ್ತಾಯಿಸಿದರು. ಅಂಗನವಾಡಿ ಕಾರ್ಯಕರ್ತೆಯರ ಗೌರವಧನ ಹೆಚ್ಚಿಸಬೇಕು. ನಿವೃತ್ತಿ ವಯೋಮಿತಿಯನ್ನು ಅರವತ್ತೈದು ವರ್ಷಗಳಿಗೆ ನಿಗದಿ ಮಾಡಬೇಕು. ಕೇಂದ್ರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಿಂದ ಅಕ್ಕಿಯ ಪ್ರಮಾಣ ಕಡಿಮೆ ಮಾಡಿ ಗೋಧಿಯನ್ನು ಖರೀದಿಸಲು ಸೂಚಿಸಿದ್ದು, ರಾಜ್ಯದ ಆಹಾರ ಕ್ರಮದ ಅನುಸಾರ ಗೋಧಿ ಪ್ರಮಾಣ ಕಡಿಮೆ ಮಾಡಿ ಬೇಳೆಕಾಳುಗಳನ್ನು ಒದಗಿಸಲು ಅಗತ್ಯ ಅನುದಾನ ಹೆಚ್ಚಿಸಬೇಕು ಎಂದು ಮನವಿ ಮಾಡಿದರು.
ರಾಯಚೂರು ಜಿಲ್ಲೆಯಾದ್ಯಂತ ಸಿಂಧನೂರು, ತುರ್ವಿಹಾಳ್ ಮತ್ತು ಮಸ್ಕಿ ಮತ್ತು ಮಾನ್ವಿ, ಸಿರವಾರ, ಲಿಂಗಸ್ಗೂರು.
ಎಲ್ಲ ತಾಲೂಕಿನಿಂದ ನಾವು ಇವತ್ತು ಮಾನ್ಯ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಜಿ ಕುಮಾರ್ ಸರ್ ಅವರಿಗೆ ಒಂದು ಮನವಿ ಪತ್ರ ಕೊಡಲಿಕ್ಕೆ ಬಂದಿದ್ದೇವೆ. ಕಾರಣ ಇಷ್ಟೇ, ನಾವು ಇವತ್ತಿಗೆ ನಾವು ದುಡಿತಾ ಇರತಕ್ಕಂಥ ಐವತ್ತು ವರ್ಷ ಸಂಭ್ರಮವನ್ನು ಆಚರಿಸ್ತಾ ಹೊತ್ತಾಯಿತು. ಇನ್ನವರೆಗೂ ನಮಗೆ ಕೇಂದ್ರದಿಂದ ಸರಿಯಾದ ಗೌರವಧನ ಸಿಕ್ಕಿಲ್ಲ. ಯಾಕಂತಂದರೆ ಹಲವಾರು ಕೆಲಸಗಳನ್ನು ನಾವು ಮಾಡ್ತಾ ಬಂದಿದ್ದೇವೆ ಐವತ್ತು ವರ್ಷದಿಂದ. ಈಗಾಗಲೇ ಎಷ್ಟೋ ಜನ ಬರೀ ಕೈಲಿ ರಿಟೈರ್ಡ್ ಆಗಿ ಹೋಗಿದ್ದಾರೆ, ಅವರಿಗೆ ಗ್ರ್ಯಾಚ್ಯುಟಿ ಸಹ ಇಲ್ಲ. ಮತ್ತು ನಾವು ಈಗ ಮಾಡ್ತಕ್ಕಂಥ ಕೆಲಸ ಭಾಳಷ್ಟಾಗಿದೆ. ಈ ಎಫ್ ಆರ್ ಎಸ್ ಅನ್ನೋ ಒಂದು ಏನಿದೆಯಲ್ಲ, ಅದನ್ನು ಕೇಂದ್ರ ಸರ್ಕಾರದವ್ರು ತಂದಿದ್ದಾರೆ. ಅದಕ್ಕೆ ಭಾಳಷ್ಟು ನಮ್ಮ ಕಾರ್ಯಕರ್ತರು ಬಲಿಯಾಗಿದ್ದಾರೆ. ಯಾಕಂತಂದರೆ ಕೆಲವರಿಗೆ ಮೋ ಮೊಬೈಲ್ ಯೂಸ್ ಮಾಡ್ತಾ ಬರ್ಲಾರ್ದ ಪರಿಸ್ಥಿತಿಯೂ ಇದ್ದಾರೆ. ಈಗಾಗಲೇ ನಮಗೆ ಏಳನೇ ಕ್ಲಾಸ್ ಹತ್ತನೇ ಕ್ಲಾಸ್ ತೊಗೊಂಡಿರ್ತಕ್ಕಂಥವರಿಗೆ ಈಗಾಗಲೇ ಮೊಬೈಲ್ ಈ ವಿಷಯ ಕಂಡ್ರೆ ಭಾಳಷ್ಟು ತೊಂದರೆ ಆಗ್ತಿದೆ. ಕಣ್ಣು ಹೋಗಿದ್ದಾವೆ, ಟೆನ್ಷನ್ ಇದೆ. ಆಮೇಲೆ ಓ ಟಿ ಪಿ ಸಂಬಂಧ ಜನರಲ್ಲಿ ನಾವು ಹೋದೆವು ಅಂದ್ರೆ ನೀವು ಓ ಟಿ ಪಿಗೆ ಏನು ಕಾರಣಕ್ಕೆ ತೊಗೊತಾ ಇದ್ದೀರಿ, ನಮ್ಮ ಹಣ ಹೋಗ್ತಾ ಇದೆ ಬ್ಯಾಂಕ್ ಇದರಲ್ಲಿ, ನಮ್ಮ ಪ್ರಾಬ್ಲಮ್ ಆಗ್ತಾ ಇದ್ದಾವೆ. ನಮ್ಮನ್ನ ಇಟ್ಕೊಂಡು ಅಂಗನವಾಡಿ ಕಾರ್ಯಕರ್ತೆಯರು ಅಂತೇಳಿ ಎಷ್ಟೋ ಜನ ಓ ಟಿ ಪಿಯಿಂದ ದುಡ್ಡು ದುಡ್ಡು ಕಬಳಿಸಿದವರೇ ಇದ್ದಾರೆ. ಆ ಕಾರಣಕ್ಕಾಗಿ ಓ ಟಿ ಪಿನೇ ಕೈ ಬಿಡಬೇಕು ಕೇಂದ್ರ ಸರ್ಕಾರ. ದಯಮಾಡಿ ನೀವು ಹಾಕಿರ್ತಕ್ಕಂಥ ರೂಪರೇಷೆಗಳನ್ನು ಏನಾದ್ರಲ್ಲ ಅದರಲ್ಲಿ ಸರಳೀಕರಣ ಮಾಡಬೇಕು ನಮಗೆ. ಯಾಕೆಂದರೆ ನಮಗೆ ಕೊಟ್ಟಿರ್ತಕ್ಕಂಥ ಮೊಬೈಲು ಕೊಟ್ಟಿರ್ತಕ್ಕಂಥ ಅರ್ಧ ಜಿ ಬಿ ಕೊಟ್ಟಿದ್ದಾರೆ, ಯಾವುದಕ್ಕೂ ಸಾಲ್ತಾ ಇಲ್ಲ. ನಮಗೊಂದು ಟ್ಯಾಬ್ ಕೊಟ್ಟು ಒಂದು ಎಂಟ್ ಇಂಟರ್ನೆಟ್ ಎಲ್ಲ ಒಂದು ಹಳ್ಳಿಗಳಲ್ಲಿ ಇರಂಗಿಲ್ಲ. ಆ ಕಾರಣಕ್ಕಾಗಿ ನಮಗೆ ಸರಳತೆ ಕೊಡಬೇಕು. ಆ ರೀತಿಯಾಗಿ ನಮಗೆ ಎಫ್ ಆರ್ ಎಸ್ ಅನ್ನ ದಯಮಾಡಿ ಓ ಟಿ ಪಿ ಮುಖಾಂತರ ಕೈ ಬಿಡಬೇಕು. ಯಾಕಂದರೆ ಜನ ಹೇಳ್ತಾರೆ ನಮಗೆ ಇದನ್ನ ಕೊಡ್ತೀರಮ್ಮ, ಓ ಟಿ ಪಿ ತಕ್ಕಂತೀರಿ, ಪದೇ ಪದೇ ಫೇಸ್ ಕ್ಯಾಪ್ಚರ್ ಮಾಡ್ತಾ ಇದ್ದೀರಿ, ಆ ಫೇಸ್ ಕ್ಯಾಪ್ಚರ್ ಬಂದರೆ ಮಾತ್ರ ನೀವು ಈ ಫುಡ್ಡು ಸುಡ್ಗಾಡು ಫುಡ್ ಇದೆ, ಈ ಕಳಪೆ ಫುಡ್ಡು ನಮಗೆ ಬೇಡ, ನೀವು ಫೋಟೋ ತೆಗೆಯೋದು ಬೇಡ, ಯಾವುದು ಬೇಡ ಅಂತ ನಿರಾಕರಣೆ ಮಾಡ್ತಾ ಇದ್ದಾರೆ ಸರ್ ಇವತ್ತಿಗೆ. ಯಾಕಂತಂದರೆ ಈ ಕೇಂದ್ರಗಳು ಮಾಡ್ತಕ್ಕಂಥ ಏನು ಯೋಜನೆಗಳಿದಾವಲ್ಲ ಹಲವಾರುಗಳನ್ನು ಅದರಲ್ಲಿ ಬಹಳ ತೊಂದರೆ. ಈ ಈ ಟೆನ್ಷನ್ನಿಂದ ನಮ್ಮ ಕಾರ್ಯಕರ್ತೆಯೊಬ್ಬರು ಸಭೆಯಲ್ಲಿ ಮರಣ ಹೊಂದಿದ್ದು ಇದೆ. ಈ ಈ ಕಾರಣಕ್ಕಾಗಿ ಈಗ ಅಲ ಏನು ನೀವು ಕ್ರಿಟಿಕಲ್ ಆಗಿರ್ತಕ್ಕಂಥ ಯೋಜನೆಗಳನ್ನು ಇವನ್ನ ಕೈ ಬಿಡಬೇಕು ದಯಮಾಡಿ. ಇನ್ನು ಮುಂದೆ ನಮಗೆ ಸರಳ ರೀತಿಯಿಂದ ಒಂದು ಒಳ್ಳೆ ಆಹಾರ ಕೊಟ್ಟು ಅವನ ಯೋಜನೆಗಳನ್ನು ಯೋಜನೆಗಳನ್ನು ಜಾರಿ ತರಬೇಕಂತ ನಾವು ಕೇಳ್ಕೊಳ್ತೇವೆ. ಇದರಲ್ಲಿ ಪ್ರಮುಖವಾಗಿ ಏಳು ಬೇಡಿಕೆ ಇದ್ದಾವೆ. ಕನಿಷ್ಠ ಪಕ್ಷ ನಮ್ಮ ಕನಿಷ್ಠ ಆದ್ರೂ ಒಂದು ನಾಲ್ಕು ಐದಾದರೂ ನೀವು ಈ ಸಂದರ್ಭದಲ್ಲಿ ಯೋಜನೆಯನ್ನು ರೂಪಿಗೊ ರೂಪಿಸಿಗೊಳಿಸ್ಬೇಕು. ಮತ್ತು ಐವತ್ತು ವರ್ಷದಿಂದ ಬರೀ ನಿಮ್ಮ ಕೇಂದ್ರ ಸರ್ಕಾರದಿಂದ ನಾಲ್ಕೂವರೆ ಸಾವಿರ ಮಾತ್ರ ಕೊಡ್ತಾ ಬಂದಿದ್ದೀರಿ. ಈಗ ಕೇ ನಾವು ರಾಜ್ಯ ಸರ್ಕಾರದವರು ಎಂಟು ಸಾವಿರ ಕೊಡ್ತಾ ಇದ್ದಾರೆ. ಇಲ್ಲಿಗೆ ನಮಗೆ ಹನ್ನೆರಡು ಸಾವಿರದ ಐದುನೂರು ಆಗಿದೆ, ಯಾವುದಕ್ಕೂ ಸಾಲಾಗಿಲ್ಲ. ದಯಮಾಡಿ ಗುಜರಾತ್ ಮಾದರಿಯಲ್ಲಿ ಏನು ಹೈಕೋರ್ಟ್ ಕೊಟ್ಟಿದೆ ನಮಗೆ ತೀರ್ಪು, ಆ ತೀರ್ಪಿನ ಪ್ರಕಾರನೇ ನಮಗೆ ಕಾಯಂ ಕನಿಷ್ಠ ಪಕ್ಷ ಮೂವತ್ತೊಂದು ಸಾವಿರದ ಐದುನೂರು ಆದರೂ ಕೊಡಲೇಬೇಕಾಗೂ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಮತ್ತು ಇದೇ ರೀತಿಯಾಗಿ ತೊಂದರೆಗಳಿರ್ತಕ್ಕಂಥ ಹಲವಾರು ಬರೀ ಕೈಲಿ ಹೋಗಿರ್ತಕ್ಕಂಥವ್ರಿಗೆ ಎರಡ್ ಸಾವಿರದ ಹನ್ನೊಂದರಿಂದ ನಮಗೆ ಗ್ರಾಚ್ಯುಟಿ ಒಂದು ಇಶ್ಯೂ ಮಾಡಬೇಕು. ಯಾಕೆ ಈ ಎರಡ್ ಸಾವಿರದ ಇಪ್ಪತ್ತ್ಮೂರು ಐದು ನಾವೇನಾದ್ರೂ ಕೇ ಬರೀ ಕೇಂದ್ರ ರಾಜ್ಯ ಸರ್ಕಾರ ಬಟ್ಟ ತೋರಿಸಿತ್ತು, ರಾಜ್ಯ ಸರ್ಕಾರದಿಂದ ಯಾವ ಕೆಲಸನೂ ಆಗ್ತಾ ಇಲ್ಲ. ಕೇಂದ್ರದವರು ಆ ನೀವು ಏನು ರಾಜ್ಯ ಸರ್ಕಾರ ಕೇಳ್ಕೊಳ್ಳಿ ಅಂತ ಮೇಲೆ ಒಬ್ರು ಒಂದು ಮಲ್ತಾಯಿ ಧೋರಣೆಯನ್ನ ಮಾಡ್ತಾ ಇದ್ದಾರೆ.
ಅದು ಆಗು ಅಂತ ಹೇಳ್ತಾ ಈ ಗೌರವಧನನ ಹೆಚ್ಚು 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 ಮಾಡಬೇಕು, ಆಹಾರ ಕೊಡಬೇಕು ಮತ್ತು ನಮಗೆ ಎಫ್ ಆರ್ ರದ್ದು ಬೇಕು, ತೆಗಿಬೇಕು. ನಮಗೆ ಫ್ರ್ಯಾಕ್ಚರ್ ಒಂದು ಪ್ಯಾಕೆಟ್ ಸಮೇತ ನಾವು ಸೌಲಭ್ಯನ ಇದ್ದೇವೆ ಅಂತ. ಇನ್ನು ಉಳಿದಂತರೂ ಒಂದನ್ನ ಸರಳತೆ ಕೊಡಬೇಕು, ಆಫೀಸ್ ವೈಸ್ ಅಲ್ಲಿ ಬೇಕು. ನಮ್ಮನ್ನೇ ಮೊನ್ನೆ ಮಾಡ್ರಿ, ಭಾಗ್ಯಲಕ್ಷ್ಮಿ ಕೂಡ ಕೂತು ನೀವು ನೋಂದಣಿ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲದಕ್ಕೂ ಅಧಿಕಾರಿಗಳು ಬೊಟ್ಟು ಮಾಡ್ತಾರೆ. ಅನಾಚಿ ರೀತಿ ಪದಗಳನ್ನು ಬಳಸಿ ಸೂಪರ್ವೈಸರು ದೌರ್ಜನ್ಯ, ಕಾರ್ಯಕರ್ತರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಕೈ ಬಿಡಬೇಕು ಮೇಲಾಧಿಕಾರಿಗಳಲ್ಲಿ ಮಾಡ್ಕೊಳ್ತೀವಿ. ಈ ಸಂದರ್ಭದಲ್ಲಿ ತಾವು ಎಂ ಪಿ ಸಾಹೇಬ್ರೆ, ನಮ್ಮ ಸ- ಬೇಡಿಕೆಗಳನ್ನ ನಮ್ಮಗಳನ್ನ ನೀವು ಸದನದಲ್ಲಿ ಧ್ವನಿ ಎತ್ತಿ ನಮಗೆ ನೋಡಿಸ್ಬೇಕು ಸಂದರ್ಭದಲ್ಲಿ ತಮ್ಮ ಕೇಳಿ ಧನ್ಯವಾದಗಳು. ನನ್ನ ಹೆಸರು ಸುಲೋಚನಾ.
ಈ ಸಂದರ್ಭದಲ್ಲಿ ಸಂಘದ ಮುಖಂಡರಾದ ಸಂಗಯ್ಯ ಹಿರೇಮಠ, ಸುಲೋಚನಾ, ಆದಿಲಕ್ಷ್ಮಿ, ಲಲಿತಾ, ರತ್ನಮ್ಮ, ಸಾವಿತ್ರಿ, ಸವಿತಾ, ನಾಗರತ್ನ, ಲಲಿತಮ್ಮ ಸಾಲಿ, ಶಾಂತಮ್ಮ, ಹನುಮಂತಿ, ಜ್ಯೋತಿ, ಸರಸ್ವತಿ, ರೇಣುಕಾ, ಚಂದ್ರಶೇಖರ್, ಚೆನ್ನಮ್ಮ, ಮಂಗಮ್ಮ ಸೇರಿದಂತೆ ಇತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.